ಮದುವೆಗೆ ಮುಂಚೆ ನೀ ಏಳು ಮಲ್ಲಿಗೆ, ಮದುವೆಗೆ ಮುಂಚೆ ನೀ ಏಳು ಮಲ್ಲಿಗೆ, ಈಗ ಕೂತರೆ ನೀ ಏಳು ಮೆಲ್ಲಗೆ.
ಮದುವೆಗೂ ಮೊದಲು ನೀ ಪ್ರೀತಿಯ ಜಗ್ಗು, ಮದುವೆಗೂ ಮೊದಲು ನೀ ಪ್ರೀತಿಯ ಜಗ್ಗು, ಮದುವೆಯಾಗಿ ನಾಲ್ಕು ವರ್ಷಕ್ಕೆ ತಲೆಗೆ ಹಾಕ್ತೀಯಲ್ಲೋ ವಿಗ್ಗು.
रुको जरा, सबर करो।
ಹೊರಗೆ ನಾವಿಬ್ಬರು ಆದರ್ಶ ದಂಪತಿ, ಹೊರಗೆ ನಾವಿಬ್ಬರು ಆದರ್ಶ ದಂಪತಿ, ಮನೆಯಲ್ಲಿ ನಾ ದೊಮ್ಮಿರದ ಪತಿ.
ದೇವರ ನೋಡಲು ಹೋದಾಗ ಬಾರಿಸಿ ದೇವಾಲಯದ ಗಂಟೆ, ದೇವರ ನೋಡಲು ಹೋದಾಗ ಬಾರಿಸಿ ದೇವಾಲಯದ ಗಂಟೆ, ಯೂಟ್ಯೂಬ್ ವಿಡಿಯೋ ನೋಡಲು ಬಂದಾಗ ಬಾರಿಸಿ ಸಬ್ಸ್ಕ್ರೈಬ್ನ ಗಂಟೆ, ಈಗ ದಯವಿಟ್ಟು ಬಾರಿಸಿ ಸಬ್ಸ್ಕ್ರೈಬ್ನ ಗಂಟೆ.
रुको जरा, सबर करो।
ಅವಳು ಸಿಗುವ ಮೊದಲು ನನ್ನದು ಭರ್ಜರಿ ಕಾರುಬಾರು, ಅವಳು ಸಿಗುವ ಮೊದಲು ನನ್ನದು ಭರ್ಜರಿ ಕಾರುಬಾರು, ಈಗ ಅವಳದು ಕಾರು ನನ್ನದು ಬಾರು.
ಮದುವೆಗೆ ಮೊದಲು ನಿನ್ನದು ರಜನಿಕಾಂತ್ನ ನಡಿಗೆ, ಮದುವೆಗೆ ಮೊದಲು ನಿನ್ನದು ರಜನಿಕಾಂತ್ನ ನಡಿಗೆ, ಈಗ ನೋಡು ನಿನ್ನ ಹೊಟ್ಟೆ ಆಗಿದೆ ನೀರಿನ ಗಡಿಗೆ.
ನನ್ನವಳದು ಮೋಹಕ ಕುಡಿನೋಟ ಅಣ್ಣ, ನನ್ನವಳದು ಮೋಹಕ ಕುಡಿನೋಟ, ಆ ನೋಟಕ್ಕೆ ಕಳೆದೆ ನಾ ಕಂತೆ ಕಂತೆ ನೋಟ. ಬಲು ಕ್ಯೂಟು ನನ್ನ ಹುಡುಗಿ ನಕ್ಕರೆ, ಆಹಾ ಬಲು ಕ್ಯೂಟು ನನ್ನ ಹುಡುಗಿ ನಕ್ಕರೆ, ಆ ನಗುವಿಗೆ ಮಾರಿಕೊಂಡೆ ನಾ ನಾಲ್ಕು ಎಕರೆ.